ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲೇ ಚಿದಂಬರಂ ಸುದ್ದಿಗೋಷ್ಠಿ ನಡೆಸಿದ್ದಾರೆ. 2015ರಲ್ಲಿ ರಫೇಲ್ ಯುದ್ಧ ವಿಮಾನ ಖರೀದಿ ಬಗ್ಗೆ ಪ್ರಸ್ತಾಪ ಮಾಡಲಾಗಿತ್ತು. ಆಗ ಕೇಳಿದ ಕೆಲ ಪ್ರಶ್ನೆಗಳಿಗೆ ವಿವರಣೆ ಈಗ ನಿಮಗೆ ನೀಡ್ತೀನಿ ಅಂತ ಹೇಳಿದ್ದಾರೆ. ರಫೇಲ್ ಒಪ್ಪಂದ ಸಂಬಂಧ 8 ಪ್ರಶ್ನೆಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಚಿದಂಬರಂ. ಸ್ವದೇಶಿ ಯುದ್ಧ ವಿಮಾನ ತಯಾರಿಕೆ ಏಕೆ ನಿರ್ಲಕ್ಷ್ಯ ಮಾಡಿದ್ರು? ಇಂಡಿಯನ್ Air Force ಬೇಡಿಕೆಗಿಂತ ಕಡಿಮೆ ಖರೀದಿ ಮಾಡಿದ್ದು ಯಾಕೆ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಒಂದು ಏರ್ಕ್ರಾಫ್ಟ್ ಖರೀದಿಗೆ 1670 ಕೋಟಿ ಆಗುವ ಮಾಹಿತಿ ಇದೆ. ಒಂದು ಏರ್ಕ್ರಾಫ್ಟ್ ವೆಚ್ಚದ ಬಗ್ಗೆ ದಸೋ ಕಂಪನಿ ಮಾಹಿತಿಯನ್ನ ನೀಡಿದೆ. 3 ಪಟ್ಟು ಹೆಚ್ಚು ನೀಡಿ ಯುದ್ಧ ವಿಮಾನವನ್ನ ಖರೀದಿ ಮಾಡುವ ಅಗತ್ಯ ಏನಿತ್ತು ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ದಾರೆ. ರಫೇಲ್ ಯುದ್ಧ ವಿಮಾನ ಬೆಲೆ ಕಡಿಮೆ ಅಂತ ಮಾಹಿತಿ ಈಗ ಕೊಡ್ತಾ ಇದ್ದಾರೆ. ಕಡಿಮೆ ಆಗಿದ್ದಿದ್ರೆ 126 ವಿಮಾನಗಳು ಬೇಕಾಗಿತ್ತಲ್ಲ, ಅದನ್ನು ಖರೀದಿ ಮಾಡಬಹುದಾಗಿತ್ತಲ್ಲ. ಬದಲಾಗಿ 36 ಯುದ್ಧ ವಿಮಾನಗಳನ್ನ ಮಾತ್ರ ಖರೀದಿ ಮಾಡಿದ್ದು ಯಾಕೆ ಅಂತ ಮಾಜಿ ಗೃಹ ಸಚಿವ, ಮಾಜಿ ಹಣಕಾಸು ಸಚಿವರೂ ಆಗಿರುವಂತಹ ಚಿದಂಬರಂ ಪ್ರಶ್ನೆ ಮಾಡಿದ್ದಾರೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ, ಜಂಟಿ ಸಂಸದೀಯ ಸಮಿತಿ ಏನು ಬೇಡಿಕೆ ಇಡ್ತಾ ಇದೆ ಕಾಂಗ್ರೆಸ್, JPC ಅಂತ, ಇದನ್ನು ರಚಿಸೋಕೆ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಸಿದ್ಧ ಇಲ್ಲ. ಯಾಕೆ? ಮುಂದಿನ ಸರ್ಕಾರ ಸಮಿತಿ ರಚನೆ ಮಾಡುತ್ತೆ, ಆದರೆ ಮುಂದಿನ ಸರ್ಕಾರ ಸಮಿತಿ ರಚನೆ ಮಾಡುತ್ತೆ ಅಂದರೆ ನಮ್ಮ ಸರ್ಕಾರ ಬರುತ್ತೆ, ಆಗ ಸಮಿತಿ ರಚನೆ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಚಿದಂಬರಂ ಅವರು ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಮಾಜಿ ವಿತ್ತ ಸಚಿವ, ಹಿಂದೆ ಗೃಹ ಸಚಿವರೂ ಆಗಿದ್ದಂತಹ ಚಿದಂಬರಂ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿದ್ದಾರೆ.
I have an opening statement on the Rafale controversy. After I read the statement, I will take a few questions. Deal between the government of India and France was announced by the Prime Minister at Paris on April 10, 2015, and an agreement was signed on September 23, 2016. It kicked up a controversy, and the Congress Party and other parties have demanded an inquiry by a joint parliamentary committee. We have raised a number of questions. Some of the questions are: 1. The governments of India and France had entered into an MOU under which India would buy 126 Rafale twin-engine multi-role fighter aircraft. The price for aircraft discovered through an international bid opened on December 12, 2012 was rupees 526.10 crore.